ಮಿರಾಯ ಇವೆಂಟ್ಸ್ ಪ್ರೈವೇಟ್ ಲಿಮಿಟೆಡ್ ಇವರ ವತಿಯಿಂದ ಹಾಗೂ ಕರ್ನಾಟಕದ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆ ಇವರ ಸಹಯೋಗದೊಂದಿಗೆ ಭಾರತ್ ಗ್ಲೋಬಲ್ ಕಲ್ಚರಲ್ ಎಕ್ಸ್ಪೋ ಎನ್ನುವ ಶೀರ್ಷಿಕೆಯನ್ನು ಹೊಂದಿರುವ ವಿನೂತನ ಕಾರ್ಯಕ್ರಮವು ಮುಂದಿನ ವರ್ಷದ ಏಪ್ರಿಲ್ 9ರಿಂದ 14ರವರೆಗೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯಲಿದ್ದು, ಈ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಲೋಗೋ ಅನಾವರಣವು ಪ್ರತಿಷ್ಠಿತ ಶೆರಟನ್ ಗ್ರ್ಯಾಂಡ್ ಬೆಂಗಳೂರು ಹೋಟೆಲ್ನಲ್ಲಿ ಆಯೋಜಿಸಲಾಗಿತ್ತು. ಜಾಗತಿಕ ಮತ್ತು ಭಾರತೀಯ ಸಂಸ್ಕೃತಿಗಳ ಆಚರಣೆ, ನಾವೀನ್ಯತೆ ಮತ್ತು ಸುಸ್ಥಿರತೆಯನ್ನು ಈ ಕಾರ್ಯಕ್ರಮವು ಪ್ರತಿಬಿಂಬಿಸುತ್ತದೆ. ಈ ಕಾರ್ಯಕ್ರಮದಲ್ಲಿ ಸುಪ್ರೀಂ ಕೋರ್ಟ್ ಹಾಗೂ ಲೋಕಾಯುಕ್ತದ ನಿವೃತ್ತ ನ್ಯಾಯಮೂರ್ತಿಗಳಾದ ಶ್ರೀಯುತ ಸಂತೋಷ್ ಹೆಗಡೆ, ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರಾದ ಶ್ರೀಮತಿ ನಾಗಲಕ್ಷ್ಮಿ, ಭಾರತ್ ಗ್ಲೋಬಲ್ ಕಲ್ಚರಲ್ ಎಕ್ಸ್ಪೋದ ನಿರ್ದೇಶಕರಾದ ಶ್ರೀಯುತ ಸಂಜಯ್ ಶೆಟ್ಟಿ, ಚಿತ್ರನಟಿ ರಾಗಿಣಿ ದ್ವಿವೇದಿ, ಮಾಜಿ ಲೋಕಸಭಾ ಸದಸ್ಯರಾದ ಹನುಮಂತಯ್ಯ, ಮಿರಾಯ ಇವೆಂಟ್ಸ್ನ ಪಿಆರ್ಒ ಭರತ್ ರಾಮಾನುಜಂ, ಮಿರಾಯ ಇವೆಂಟ್ಸ್ನ ಸಿಇಒ ಶ್ರೀಮತಿ ಜಯಶ್ರೀ, ಸಮಾಜ ಸೇವಕರು ಮತ್ತು ಮಕ್ಕಳ ಹಕ್ಕುಗಳ ಹೋರಾಟಗಾರರಾದ ಶ್ರೀಯುತ ರಾಘವೇಂದ್ರ ಸರ್ವಂ, ಕರ್ನಾಟಕದ ಚುನಾವಣಾ ಅಧಿಕಾರಿಗಳು, ಎಲ್ಲ ಕ್ಷೇತ್ರದ ಗಣ್ಯರು ಹಾಗೂ ವಿಶೇಷವಾಗಿ ವಿದೇಶ ಪ್ರಜೆಗಳು ಕೂಡ ಹಾಜರಿದ್ದರು.
ಗ್ಲೋಬಲ್ ಕಲ್ಚರಲ್ ಎಕ್ಸ್ಪೋ ಅನ್ನುವ ಈ ಒಂದು ಕಾರ್ಯಕ್ರಮ ಬಹಳ ಅರ್ಥಪೂರ್ಣ ಕಾರ್ಯಕ್ರಮ ಅಂತ ನಾನು ತಿಳ್ಕೊಂಡಿದ್ದೇನೆ. ವ್ಯಾಪಾರದಲ್ಲಿ ಇಂಥ ಕಾರ್ಯಕ್ರಮಗಳು ವ್ಯಾಪಾರದ ಮೂಲವನ್ನು ಹೆಚ್ಚಿಸ್ತದೆ ಅನ್ನೋದು ನನ್ನ ಅನಿಸಿಕೆ. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಖಂಡಿತವಾಗಿಯೂ ಭಾರತ ದೇಶ ಮತ್ತು ಇತರ ದೇಶಗಳ ನಡುವೆ ಇರುವಂಥ ವ್ಯಾಪಾರದ ಮತ್ತು ಸಾಂಸ್ಕೃತಿಕ ವಿಚಾರಗಳಲ್ಲಿ ಬೇರೆ ಬೇರೆ ದೇಶಗಳನ್ನು ಒಟ್ಟಿಗೆ ತರ್ತದೆ ಅನ್ನೋದನ್ನು ನಾನು ನಂಬಿದ್ದೇನೆ. ಆ ಕಾರಣಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಹೇಳಿದ್ದೇನೆ. ಖಂಡಿತವಾಗಿಯೂ ಇದರಿಂದ ನಮ್ಮ ದೇಶ ಮತ್ತು ಇತರ ದೇಶಗಳ ನಡುವೆ ಒಂದು ವ್ಯಾಪಾರದ ದಾರಿ ಈ ಒಂದು ಸಂಸ್ಥೆಯವರು ಸೃಷ್ಟಿಸಿದ್ದಾರೆ ಈ ಕಾರ್ಯಕ್ರಮದ ಮುಖಾಂತರ. ಅದಕ್ಕೆ ನಾನು ಶುಭ ಕೋರ್ತಾ ಇದ್ದೇನೆ.
I'm Jayashree from Miraya Events Private Limited. ಇದು ಒಂದು cultural program, first time in India, the biggest cultural program. ಹೆಂಗಂದ್ರೆ it's something similar to the concept which is held in abroad. Okay, so where we are promoting culture, tourism and trade. And our highlight is Bengaluru, ನಮ್ಮ ಬೆಂಗಳೂರು. So we want to create a IP ಬೆಂಗಳೂರಿಂದ. So we starting this from here. This is the first edition.
I am Sanjay Shetty. I'm directing this event, Bharat Global Cultural Expo, and I've been making films for over close to 3 decades now. And I also trained the Indian Army. And having said this, I have got into this because this becomes a huge platform for trade, travel, and culture.
So none of these three get together at any given point of time. You'll always see a trade festival or a cultural festival or a travel expo. In this case, we are trying to get everything under one roof because they are all interconnected. When you travel, you do trade, and when you do trade, you get to know the culture of the place where you do it.
ನನ್ನ ಹೆಸರು ಭರತ್ ರಾಮಾನುಜಮ್ ಅಂತ, ಮಿರಾಯ events public relation officer. April 9ರಿಂದ 16ನೇ ತಾರೀಕುವರೆಗೂ 2025 palace ಗ್ರೌಂಡಲ್ಲಿ ಒಂದು ದೊಡ್ಡ ಭಾರತ್ ಗ್ಲೋಬಲ್ ಎಕ್ಸ್ಪೋ ಕಲ್ಚರ್ ನಡೀತಾ ಇದೆ. ಪ್ರಪಂಚದ ನಾನಾ ದೇಶಗಳಿಂದ ಆರ್ಟಿಸ್ಟ್ಗಳು ಬರ್ತಾರೆ ಪರ್ಫಾರ್ಮ್ ಮಾಡೋಕ್ಕೆ. ಮತ್ತು ಇವತ್ತು ನಾವು ಆ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಲೋಗೋ ಲಾಂಚ್ ಇಟ್ಕೊಂಡಿದ್ದೀವಿ. ಇವತ್ತಿನ ದಿವಸ ಸಂತೋಷ್ ಹೆಗಡೆ ಅವರು, ಕರ್ನಾಟಕ ಎಲೆಕ್ಷನ್ ಕಮಿಷನರ್ ಅವರು ಸಂತೋಷ್ ಹೆಗಡೆ ಅವರು ಹಾಗೂ ಗಣ್ಯ ವ್ಯಕ್ತಿಗಳು ಇಲ್ಲಿ ಆಗಮಿಸಿ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ತಾವೆಲ್ಲರೂ ತಮ್ಮ ಮಾಧ್ಯಮದ ಮುಖಾಂತರ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಯಪೂರ್ವಕವಾಗಿ ಪ್ರಾರ್ಥಿಸ್ತೀನಿ.
Bengaluru, we are very happy to be here and we really welcome you all to our one of its kind event, Bharat Global Cultural Expo. We came all the way from Turkey, along with other 40 plus countries, is going to be a part of this event in April.